ಡಿ ಸಿ ಆಫೀಸ್ ಮುಂದ ಹೋಮ ಮಾಡಿದ್ದಾರೆ ಹೋಮ ಮಾಡ್ಲಿ ಹೋಮ ಮಾಡ್ಲಿಕ್ಕಿಲ್ಲ ಏನ್ ಕಾರಣ ಅಂದ್ರ ವಿಶಾಲ್ ನಗರ ಮಸೀದಿ ಮುಂದೆ ಒಂದು ರೋಡ್ ಏನೋ ಕಾರ್ಯಕ್ರಮ ಇದ್ದಾಗ ಅಲ್ಲಿ ಶ್ಲೋಕಾನು ಮಾಡಿದ್ದಾರೆ ಆ ಶ್ಲೋಕ ಆದ್ಮೇಲೆ ಕುರಾನ್ ಪತನು ಮಾಡಿದ್ದಾರೆ ಇದು ಮುಖ್ಯವಾಗಿ ಎಲ್ಲ ಕಾರ್ಯಕ್ರಮಗಳಿದೆ ನಾವು ಪತ್ರಕರ್ತರಾದಿರಿ ನೀವು ನೋಡ್ತಿರ್ಬೋದು ನಾನ್ ಹೇಳೋದು ಅವಶ್ಯಕತೆ ಇಲ್ಲ ಉದ್ಘಾಟನೆಗಿರ್ಲಿ ರೋಡ್ ಉದ್ಘಾಟನೆಗಿರ್ಲಿ ಗುದ್ದಲಿ ಪೂಜೆ ಆಗಲಿ ಎಲ್ಲಾ ಎಲ್ಲಾ ನೀವು ನೋಡಿದ್ರಿ ಅದ ಸಾಮಾನ್ಯವಾಗಿ ಸರ್ಕಾರ ಕಾರ್ಯಕ್ರಮ ಇದು ನಮ್ಮ ದೇಶದ ಒಂದ ಪರಂಪರೆ ಐತಿ ಆ ಮುಸಲ್ಮಾನರ ಹೊಣೆ ಆಗಿದ್ರ ಫಾತ್ಯ ಮಾಡ್ತಾರ ಹಿಂದೂಗಳು ಹೊಣಿದ್ರ ಅವ್ರವ್ರ ಪದ್ಧತಿ ಪ್ರಕಾರ ಗುದ್ಲಿ ಪೂಜೆ ಮಾಡ್ತಾರ ಇದು ಸ್ವಾಭಾವಿಕವಾಗಿ ಗುದ್ಲಿ ಪೂಜೆ ಎಲ್ಲ ಇದ್ರೆ ಅದನ್ನು ಪುರಾಣ ಪತನ ಮಾಡ್ಯಾರ ಅಂತ ಹೇಳಿ ಇನ್ನು ಬೇರೆ ಏನಾರ ತಪ್ಪ ಮಾಡಿದಕ್ಕ ಹೋಮ ಮಾಡಿದ್ರೆ ಅಭ್ಯಂತಿರಲ್ಲ ಒಂದು ಧರ್ಮ ಗ್ರಂಥ ಒಂದು ಪವಿತ್ರ ಧರ್ಮ ಗ್ರಂಥ ಬೈಬಲ್ ಆಗಲಿ ಗೀತಾ ಆಗ್ಲಿ ಆಮೇಲೆ ಕುರಾನ್ ಆಗ್ಲಿ ಏನ್ ಎಲ್ಲಾ ಎಲ್ಲಾ ಸಮಾಜದ ಎಲ್ಲ ರಿಲಿಜನ್ ಒಂದೊಂದು ಗ್ರಂಥ ಇದೆ ಎಲ್ಲರೂ ಇದರ ಪವಿತ್ರ ಗ್ರಂಥ ಅಂತೀವಿ ಅದ ಪತನ ಮಾಡಿದಕ್ಕೆ ಹೋಮ ಮಾಡತಂದ್ರ ಇದು ನಮ್ಮ ಧಾರವಾಡ ಹುಬ್ಬಳ್ಳಿ ಒಳಗ ರಾಜಕೀಯ ಒಳಗ ನಿನ್ನೆ ಇವ್ರೇನ್ ಮಾಡಿದಾರಲ್ಲ ಅದೊಂದು ಕರಾಳ ದಿನ ರಾಜಕೀಯವಾಗಿ ಕರಾಳ ದಿನ ಅಂತ ನಾ ಹೇಳಿ ಬಯಸ್ತೇವೆ ಯಾಕಂದ್ರೆ ರಾಜಕೀಯ ಇರ್ಲಿ ನೋಡ್ರಿ ಹಿಂದುತ್ವ ಒಳಗ ಮಾಡ್ತಾರ ಅದೆಲ್ಲ ಮಾಡ್ತಾರ ಅದು ಬೇರೆ ನೀವು ಕುರಾಣ ಪತನ ಮಾಡ್ಯಾರ ಅಂತ ಹೇಳಿ ಇದು ಮೊದ್ಲದಾಗ ಆಗಿದ್ರು ನಾವು ಹೊಸ್ದಾಗಿದ್ದ ಮಾಡ್ತಿದ್ವಿ ನೀವು ಎಲ್ಲ ಓಪನಿಂಗ್ ಹೋಗ್ರಿ ಈಗ ಕಾರ್ಪೊರೇಟರ್ಸ್ ಇರ್ತಾರ ಈ ಮುಸ್ಲಿಂ ಮೋಣಿ ಹಿಂದೂ ಕಾರ್ಪೊರೇಟರ್ ಇರ್ತಾರ ಈಗ ಮುಸ್ಲಿಂ ಮೋಣಿ ಹೋಗ್ರಿ ಗುದ್ಲಿ ಪೂಜಾ ಹೋಗ್ರಿ ನೀವು ಬೆಕ್ ಹೋಗ್ರಿ ಅಲ್ಲಿ ಫಾತೆ ಮಾಡಿ ಅವ್ರ ಅವ್ರು ಜಾಸ್ತಿ ಮೆಜಾರಿಟಿ ಮನಿ ಯಾರ ಇರ್ತಾರ ಅವ್ರ ಕಲ್ಚರ್ ಪ್ರಕಾರ ಅವ್ರು ಏನ್ ಮಾಡ್ತಾರ ಮಾಡ್ತಾರೆ ಹಿಂದೂ ಕಾರ್ಪೊರೇಟರ್ ಇದ್ರು ಮಾಡ್ತಾರ ಯಾರಿದ್ರು ಮಾಡ ಆಮೇಲೆ ಹಿಂದೂ ಉಣಿದ್ರೆ ಅವ್ರು ಪೂಜಾ ಗೀಜಾ ಮಾಡಿ ಶ್ಲೋಕ ಏನು ಅವ್ರದ್ದು ಏನು ಪದ್ಧತಿ ಗುದ್ಲಿ ಪೂಜೆ ಮಾಡ್ತಾರೆ ಇದನ್ನು ರಾಜಕೀಯವಾಗಿ ಮಾಡಿ ಮತ್ ಇನ್ನೊಂದು ಏನು ದಿಕ್ ತಗ್ಸಕ್ತಾರ ಎಲ್ಲ ಅಂದ್ರೆ ಉಗಿಳಿದವರಂದ್ರೆಲ್ಲದವರು ಆ ಸಿದ್ದಾರೂಢ ಮಠದಲ್ಲಿ ಆಗೈತೆ ಅಂತ ಹೇಳ್ತಾರೆ ಅದು ದಯಮಾಡಿ ಸಿದ್ದಾರೂಢ ಮಠ ಆಗಿಲ್ಲ ವಿಶಾಲ್ ನಗರ್ ರಸ್ತೆ ಮಸೀದಿ ಬಾಜು ಕಾರ ರಸ್ತೆ ಒಳಗಾಗಿದೆ ಸಿದ್ದಾರೂಢ ಮಠದಲ್ಲಿ ಆಗಿಲ್ಲ ಇದೊಂದು ದಯಮಾಡಿ ನೆನಪು ಆಮೇಲೆ ಬರೇ ಏನ್ ಮತ್ ದಿಕ್ ತಗ್ಸಾರ ಅಂದ್ರೆ ಬರೇ ಕುರಾನ್ ಪಥ ನಷ್ಟ ಮಾಡ್ಯಾರ ಅಂತ ಹೇಳಿದಾರೆ ಅದು ತಪ್ಪು ಮೊದ್ಲ ಶ್ಲೋಕ ಆಯತಿ ಅದಾದ್ಮೇಲೆ ಕುರಾನ್ ಪತ್ರನ ಆಗಿ ಅಂದ್ರೆ ಎಲ್ಲಾ ಸಮಾಜದವರು ಇರ್ತಾರೆ ಅವ್ರ ಅವ್ರಿಗೆ ಶ್ಲೋಕ ಮಾಡಿ ಎಲ್ಲ ಇದೆಲ್ಲ ನಮ್ ಕಾಲೇಜ್ ಒಳಗೆ ಕಾರ್ಯಕ್ರಮಗಳಾಗತ್ತವ ನಾವು ಶ್ಲೋಕನು ಹೇಳ್ತಾರೆ ಅದಾದ್ಮೇಲೆ ಕುರಾನ್ ಪತ್ರ ಎಲ್ಲ ಎಲ್ಲ ಕೂಡ ಮಾಡ್ಯಾಕಂದ್ರೆ ಎಲ್ಲ ಎಲ್ಲಾ ಸ್ಟೂಡೆಂಟ್ಸ್ ಇರ್ತಾರೆ ಎಲ್ಲಾ ಸಮಾಜ ಅಂತ ನಾವ್ ಎರಡು ಉತ್ತರ ಮಾಡ್ತೇವೆ ಇದು ನಮ್ಮ ಬಂದಿದ್ದ ಇದ ಪದ್ದತಿ ಈಗಿಂದ ಇದಕ್ಕೆ ರಾಜಕೀಯ ಮಾಡಿ ಅದಕ್ಕೆ ಶ್ಲೋಕ ಮಾಡಿ ನಾ ಇವೆಲ್ಲದ್ರ ಹೇಳಿದ್ ಬಯಸ್ತೀನಿ ಇನ್ನು ಜಜ್ ಮೇಲೆ ಏನ್ ಒಗೆದಿದಾರಲ್ಲ ಶೂಸ್ ಅದರ ಬದಲಿ ಶ್ಲೋಕ ಮಾಡಿ ಇಂತ ಕೆಲಸಗಳು ಆಗ್ಬಾರ್ದು ಅಂತ ಹೇಳಿ ಶ್ಲೋಕಗಳು ಮಾಡ್ರಿ ದೂಶ್ ಚಟ ಒಳಗ ಯುವಳಗತ್ತೂ ಒಳಗೆ ಬಿದ್ದಿದ್ದಾರೆ ದಾರಿ ತಪ್ಪಿಸಿ ಹೊಂಟಿದ್ದಾರೆ ಎಲ್ಲೆಲ್ಲಿ ಹೋಗಿ ರೇಪ್ ಆಗ್ತಾ ಇದಾವೆ ಅದನ್ ಬರೀ ಶ್ಲೋಕ ಏನದು ಏನ್ ಮಾಡಿದ್ರೆ ಹೋಮ ಹವನ ಮಾಡಿ ಅದೆಲ್ಲ ನಮ್ ದೇಶಗಳ ಬಂದಾಗೆ ಮಾಡ್ರಿ ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ ನೀವು ಪವಿತ್ರ ಗ್ರಂಥ ಓದಿದ್ದಕ್ಕೆ ನೀವು ಆ ಹೋಮ ಮಾಡಿ ಅದಕ್ಕೆ ಇದು ಮಾಡ್ತೀರಂದ್ರ ಇದನ್ನು ಖಂಡನೀಯ ಮತ್ತು ಇದ ನಮ್ಮ ರಾಜಕೀಯ ಜೀವನದಲ್ಲಿ ನಾನು ರಾಜಕಾರಣ ಬಾಳ ನೋಡಿದ್ದೀನಿ ಬೈದ್ ನೋಡಿದ್ದೀನಿ ಅದ್ ನೋಡಿದ್ದೀನಿ ಇದು ಗ್ರಂಥ ಪವಿತ್ರ ಗ್ರಂಥ ಓದಿದ ಹವನ ಮಾಡಿ ಅದಕ್ಕೆ ಮಾಡ್ತೀವಿ ಏನೋ ಮುಲ್ಲಮ್ಮ ಏನಪ್ಪ ಏನೇನ ಹೆಸರಿ ಮಾಡ್ತಾರ ಅಂದ್ರೆ ಇವ್ರು ಎಜುಕೇಟೆಡ್ ಅದಾರು ಏನು ಕಲ್ತಾರು ಏನ ಅನ್ಎಜುಕೇಟೆಡ್ ಇದ್ ಬಂದಾರು ಏನೋ ಏನಾರು ಅರ್ಥ ಆಕೇತಿ ನನ್ಗೆ ಅನ್ಸೋ ಪ್ರಕಾರ ಇವ್ರು ಏನ್ ಮಾಡ್ಬೇಕು ಹವನ ಮಾಡಿ ಇವ್ರ ಏನ್ ಗೊಬ್ಬರ ತುಂಬಿತ್ತಲ್ಲ ತಲೆ ಇವ್ರದಾ ಅದ ಹವನ ಮಾಡಿ ಮೊದ್ಲ ಗೊಬ್ಬರ ತೆಗಿದ್ರು ತಲೆಗಿನ್ ಗೊಬ್ಬರ ತೆಗೆಯೋದ್ ಮೊದ್ಲು ಹೇಳ ದಯಮಾಡಿ ಎಲ್ಲ ಎಲ್ಲರೂ ಆ ಆಚಾರ ವಿಚಾರ ಅವರ ಪದ್ಧತಿಗಳು ನಮ್ಮ ನಮ್ ಹುಬ್ಳಿದ ಅವಾಗ ಮಾಡ್ಕೊತಿದ್ದೀವಿ ಎಲ್ಲಾರ ಅವ್ರ ಅವ್ರು ಮಾಡ್ತಾರ ಅವ್ರ ನಮ್ಮ ಪ್ರತಿ ನಾವು ಮಾಡ್ತಿರ್ತೀವಿ ಯಾರಿಗೂ ತೊಂದರೆ ಬರ್ಲಾರ್ದಂಗ ನಾವ್ ಎಲ್ಲಾ ಪೀಸ್ ಕಮಿಟಿ ಮಾಡಿ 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 ಒಳ್ಳೇದಾಗಿ ನಡೆದಿದೆ ಇಂಥವೆಲ್ಲಾ ಈ ಭಾಗ ತಂದು ಆ ಮೊದ್ಲ ಯಾವ ಕಂಪನಿಗಳು ಬರ ಡೆವಲಪ್ಮೆಂಟ್ ಆಗತ್ತಿಲ್ಲ ಮತ್ ನಿಮ್ಮಂತವ್ರು ಇಂತ ಮಾಡಿದ್ರಿಂದ ಮತ್ ಸ್ವಲ್ಪ ಹಿನ್ನಡೆ ಆಗ್ಬಾರ್ದು ಇಂತ ಎಲ್ಲ ದಯಮಾಡಿ ನಾವು ನಾವು ಖಂಡನೆ ಮಾಡ್ತೀವಿ ಅಂತ ನಿಮ್ಗೆ ಹೇಳಿ ಬಯಸ್